ನಗುಮೊಗದ ಸರದಾರ, ಹೃದಯ ಶ್ರೀಮಂತ, Karnataka ರತ್ನ ಪುನೀತ್ ರಾಜ್ಕುಮಾರ್. ಇದೀಗ ಅಪ್ಪುವಿನ 50ನೇ ಹುಟ್ಟುಹಬ್ಬದ ಸಂಭ್ರಮ ಮುಧೋಳ ಯುವಕರು ಆಚರಣೆ ಮಾಡಿದ್ರು. ರಾಜ್ಯಾದ್ಯಂತ ಅಪ್ಪು ಹುಟ್ಟುಹಬ್ಬ ಜೋರಾಗಿತ್ತು. ಮುಧೋಳ ಜಯನಗರದಲ್ಲೂ ಯುವಕರು ಫುಲ್ ಜೋಶ್ನಲ್ಲಿದ್ರು. ಚಂದ್ರಶೇಖರ್ ಆಜಾದ್ ಯುವ ಸೇನೆಯಿಂದ ಅಪ್ಪು ಹುಟ್ಟುಹಬ್ಬ ಆಚರಿಸಲಾಯಿತು.
ಮತ್ತು ಅವರು ಮಾಡಿದಂಥ ಇತಿಹಾಸಗಳು ಅನಾಥಾಶ್ರಮದಾಗಲಿ, ವೃದ್ಧಾಶ್ರಮದಾಗಲಿ, ಯಾರು ಅಥವಾ ಇವತ್ತು ಇಂಥ ಮನುಷ್ಯ ಹೋಗ್ಯಾನಪ್ಪ ಅಂತಂದ್ರೆ ಹಿಂಗೆ ಅವ್ರ ತ್ರಾಸು ನೋಡ್ಕೇಶಿಂದ ಅವರು ಕೇಳಲ್ದಕ್ಕೆ ಹಾಕೇಶಿಂದ ಅವ್ರಿಗೆ ಅನುದಾನಗಳನ್ನು ಮಾಡಿದ್ದಾನೆ. ತನ್ನ ವೈಯಕ್ತಿಕದಿಂದ ಮಾಡಿದ್ದಾನೆ. ಇನ್ನೊಬ್ಬರಿಗೆ ಕಾಣಲಾರ್ದಂಥದ್ದು ಅವರು ಅಂಥ ಇತಿಹಾಸಗಳನ್ನು ಪುನೀತ್ ರಾಜ್ಕುಮಾರ್ ಮಾಡಿದ್ದಾರೆ.
ಪುನೀತ್ ರಾಜ್ಕುಮಾರ್ ಅವರ 50ನೇ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಈ ಜಯನಗರದ ನಮ್ಮ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಈ ಒಂದು ಹುಟ್ಟುಹಬ್ಬವನ್ನು ಪ್ರತಿ ವರ್ಷ ಆಚರಿಸುವಂತೆ ಆ ದೇವರು ಶಕ್ತಿ ನೀಡಲಿ. ಇದು ಒಂದು ಸಂತೋಷದ ಸಂಗತಿ ಆಯಿತು, ಆಮೇಲೆ ದುಃಖದ ಸಂಗತಿನೂ ಆಯಿತು.
ಪುಟಾಣಿ ಮಗುವಿನಿಂದ ಕೇಕ್ ಕತ್ತರಿಸಿ ಒಬ್ಬರಿಗೊಬ್ರು ತಿನ್ನಿಸಿದ್ರು. ಬಳಿಕ ಅಪ್ಪು ಹಾಡಿಗೆ ನೃತ್ಯ ಮಾಡಿ ಎಂಜಾಯ್ ಮಾಡಿದ್ರು. ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅಪ್ಪುವಿನ ನಗುಮೊಗದ ಭಾವಚಿತ್ರ ನೋಡ್ತಿದ್ರೆ ಈಗಲೂ ನಮ್ಮೊಡನಿದ್ದಾರೇನೋ ಅನಿಸುವಂತಿತ್ತು. Run TV news, Mudhol. ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ 8 ವರ್ಷ, ಪೃಥ್ವಿ 4 ವರ್ಷ, ಪೂನಂ 3 ವರ್ಷ, ಅಲ್ಟಿಮೇಟ್ ಸ್ಟಾರ್ 6 ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Bata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.